ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ. ಸೊ ನಾಮಕರಣದ್ದು ಗಿಫ್ಟ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪಾಪುಗೆ ಏನೇನು ಗಿಫ್ಟ್ಸ್ ಬಂದಿದೆ ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so ಅಯ್ಯೋ thank you so much for watching ಅಂತ ಇದ್ದೀನಿ. So let's start the video. So ಬೆಳಗ್ಗೆನೆ ನಾವು I think ಯಾವತ್ತು ಫ್ರೈಡೇ ಆಗಿದ್ದು ಫಂಕ್ಷನು, ಇವತ್ತು ಬಂದು ವೆಡ್ನಸ್ಡೇ. ಸೊ ಇಷ್ಟು ದಿನ ವೆಯ್ಟ್ ಮಾಡಿದ್ದೀವಿ ಗಿಫ್ಟ್ಸ್ನ ತೆಗೆಯೋದಕ್ಕೆ, ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಒಂದೊಂದಾಗಿ ನೋಡೋಣ. ಆ್ಯಂಡ್ ಯಾರೆಲ್ಲ ಅಮೌಂಟ್ ಕೊಟ್ಟಿದ್ರೋ ಅದನ್ನೆಲ್ಲ ತೆಗೆದು, ಅಂದರೆ ಓಪನ್ ಮಾಡಿ ನೋಡಿ ಎಷ್ಟು ಅಂತ ಬರ್ಕೊಂಡು ಆಗಿದೆ. ಸೊ ಅಮೌಂಟು ಇಲ್ಲಿ ತೋರ್ಸೋದಕ್ಕೆ ಹೋಗ್ತಿಲ್ಲ, ಅಂದರೆ ಅದನ್ನೆಲ್ಲ ಓಪನ್ ಮಾಡ್ತಿರ್ಲಿ ಮಾಡಿಲ್ಲ, ಅಂದರೆ ಆಲ್ರೆಡಿ ಮಾಡಿಬಿಟ್ಟಿದ್ದೀನಲ್ಲ. ಸೊ ಅದು ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಬರೀ ಗಿಫ್ಟ್ಸ್ ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಅವಳಿಗೆ ಅಮೌಂಟು ಆಲ್ಮೋಸ್ಟ್ ಒಂದು ಥರ್ಟಿ ತೌಸಂಡ್ ಬಂದಿದೆಯಾ?
Thirty five thirty five ಹೆಚ್ಚು ಕಮ್ಮಿ.
ಹಾಂ, thirty ಫೈವಾ?
ಹಾಂ,
ತರ್ಟಿ ಫೈವ್ ತೌಸಂಡ್ ಬಂದಿದೆ. ಸೊ ಅದನ್ನು ಅವಳಿಗೆ ಏನಾರ ಒಂದು ಫಿಕ್ಸೆಡ್ ಥರ ಏನಾದರೂ ಮಾಡಬೇಕು, ಪ್ಲ್ಯಾನ್ ಮಾಡಬೇಕು. ಸೊ ಅದು ಓಪನ್ ಆಗಿದೆ. ಇವಾಗ ಗಿಫ್ಟ್ಸ್ ಓಪನ್ ಮಾಡೋಣ. ಫಸ್ಟು ಗೋಲ್ಡಿಂದ ಬಂದ್ಬಿಡೋಣ. ಸೊ ಯಾ ಸೊ ಆ್ಯಕ್ಚುಲಿ ಇದು ಉಂಗುರ ಕೊಟ್ಟಿದ್ದಾರೆ. ಇದು ಬಂದು ಬೀರೇಶ್ ಅವರ ಚಿಕ್ಕಮ್ಮ ಕೊಟ್ಟಿರೋದು ಪಾಪುಗೆ ಅಂತ ಅಂದ್ಬಿಟ್ಟು. ಸೊ ಇದು ನೈನ್ ಡೇಸ್ ಫಂಕ್ಷನ್ ಮಾಡಿದ್ರಲ್ಲ, ಅಂದರೆ ಸೂತ್ಕ ತಗೊಂಡ್ವಲ್ಲ, ಆವಾಗ ಕೊಟ್ಟಿದ್ದಂಥದ್ದು ಇದು. ಸೊ ತುಂಬ ಚೆನ್ನಾಗಿದೆ. ಆದಮೇಲೆ ನೆಕ್ಸ್ಟು ಇದು ಇದು ನಮ್ಮ ಬೀರೇಶ್ ಅವರ ಅಣ್ಣ ಕೊಟ್ಟಿರೋದು. ಚೆನ್ನಾಗಿದೆ ಆ್ಯಕ್ಚುಲಿ. ಆ ಫಸ್ಟ್ ಒನ್ನು ಚೆನ್ನಾಗಿದೆ ಆ್ಯಂಡ್ ಇದು ಕೂಡ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ ಗೈಸ್. ಆ್ಯಂಡ್ ಸೊ ನೆಕ್ಸ್ಟು ಈ ಉಂಗುರ, ಇದು ಬಂದು ನಮ್ಮ ತಾತ ಅವ್ರು ಕೊಡಿಸಿರೋದು, ಪಾಪುಗೆ ಅಂತ ಕೊಡಿಸಿರೋದು. ಇದು ಕೂಡ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಈ ಥರ ಕಾಲ್ ಚೈನ್, I mean ಕಾಲ್ ಗೆಜ್ಜೆ ಗೋಲ್ಸು ಅಂತ ಹೇಳ್ತಾರಲ್ಲ, ಸೊ ಈ ಥರದ್ದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಕೊಟ್ಟಿದ್ದಾರೆ. ಇದು ಬಂದು ನಮ್ಮ ಮಾವ ಅವರ ತಮ್ಮ ಕೊಟ್ಟಿರೋದು, ಇದು ಕೂಡ ಚೆನ್ನಾಗಿದೆ. ಸೊ ಇದು ಕೂಡ ಬೆಳ್ಳಿದೇನೆ ಗೊಲ್ಸು ಮತ್ತು ಎರಡು ಕಡ. ಇದು ನಮ್ಮ ಪಾಪು ಅವರ ಚಿಕ್ಕಪ್ಪ ಕೊಡಿಸಿರೋದು, ಬೀರೇಶ್ ಅವ್ರ ತಮ್ಮ ಕೊಡಿಸಿರೋದು. ಸೊ ನೆಕ್ಸ್ಟ್ ಬಂದು ಇದು ಬೀರೇಶ್ ಅವರ ಮಾವ ಕೊಟ್ಟಿರೋದು, ಲಾಸ್ಟ್ ಮಾವ ಅವ್ರು ಕೊಟ್ಟಿರೋದು. ಇದು ಕೂಡ ಚೆನ್ನಾಗಿದೆ, ಬ್ಯಾಂಗಲು ಬೆಳ್ಳಿದೇನೆ, ಬಟ್ ಇನ್ನೂ ಓಪನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀವಿ. ಇದು ನೈನ್ ಡೇಸಿಗೆ ಕೊಟ್ಟಿದ್ದಿದ್ದು ಪಾಪುಗೆ ಅಂತ ಅಂದ್ಬಿಟ್ಟು. ಸೊ ಈ ಆ್ಯಂಡ್ ಇದು ಕೂಡ ಅಷ್ಟೇ, ಅವ್ರ ಚಿಕ್ಕಪ್ಪ ಏನು ಕೊಡ್ಸಿದ್ರಲ್ಲ ಅದು ನೈನ್ ಡೇಸಿಗೆ ಕೊಟ್ಟಿದ್ದಿದ್ದು, ಅದನ್ನು ಕೂಡ ಹಂಗೆ ಇಟ್ಟಿದ್ದೀವಿ. ಅದು ಯಾರಿಗೂ ತೋರಿಸಿರ್ಲಿಲ್ಲ, ಸೊ ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ಯಾರು ನೋಡು. ನೆಕ್ಸ್ಟು ಇದು ಗಿಫ್ಟ್ ಬಂದು ನಮ್ಮ ಅತ್ತೆ ಕೊಟ್ಟಿರೋದು. ಸೊ ಅದನ್ನು ಓಪನ್ ಮಾಡುವ.
Bowl, spoon.
ಏ ಅವಳನ್ನ ಉಲ್ಟಾ ಮಲಗಿಸು, ಸುಮ್ಮನೆ ಇದು ಮಾಡ್ತಾಳೆ ಅವಳು. ಸೊ ಇದು ಬಂದು ಬೌಲ್ ಕೊಟ್ಟಿದ್ದಾರೆ ಪಾಪುಗೆ ಊಟ ಮಾಡಿಸೋದಕ್ಕೆ ಅಂತ. ಒಂದು ನಿಮಿಷ. ಹಾಂ, ಪಾಪುಗೆ ಊಟ ಮಾಡ್ಸೋಕ್ಕೆ ಬೌಲು ಮತ್ತು ಪುಟಾಣಿ ಸ್ಪೂನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ನಾವು ಮುಂಚೆನೇ ತೊಗೊಂಡ್ಬಿಟ್ಟಿದ್ದೀವಿ, ಸ್ಪೂನು ಮತ್ತು ಬಟ್ಲು, ಬಟ್ it's okay, ಇವಾಗ ಅವ್ರು ಕೊಟ್ಟಿದ್ದಾರೆ. ಸೊ ಸೊ ನೆಕ್ಸ್ಟು ಇದು ನಮ್ಮ ಅತ್ತೆ ಕೊಟ್ಟಿರೋದು.
ಯಾರು
ಸಖತ್ತಾಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಇದೊಂಥರ ಡಿಫ್ರೆಂಟ್ ಅಡ್ಜಸ್ಟಬಲ್ ಕಡ್ಗ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಪಾಪುಗೆ. ಸೊ ನೆಕ್ಸ್ಟ್ ಗಿಫ್ಟ್ ಓಪನ್ ಮಾಡುವ.
ಏನು ಏನು
ಮಾ ಇವರು ಗೋಲ್ಡ್ ಹಾಕಿಯರ್ಮಾ, ಗೋಲ್ಡು ನಾವು ಓಪನೇ ಮಾಡಿಲ್ಲ. ಸೊ ಗೈಸ್, ಇವರು ಕೂಡ ಗೋಲ್ಡ್ ರಿಂಗ್ ಹಾಕಿದ್ದಾರೆ. ಅಂದರೆ ಇವ್ರು ಬಂದು ನಮ್ಮ ಬೀರೇಶ್ ಅವರ ಅಣ್ಣ. ಸೊ ಯಾ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ಗಿಫ್ಟ್ ಬಂದು
ಅಷ್ಟೇ, ನೀನು ಒಂದಿರ್ಬೇಕು ನೀನು.
ಓಕೆ, ಇದು ನಮ್ಮ ಡ್ಯಾಡಿ ಅವರ ಅತ್ತಿಗೆ ಕೊಟ್ಟಿರೋದು, ಅಂದರೆ ನನಗೆ ದೊಡ್ಡಮ್ಮ ದೊಡ್ಡಮ್ಮ ಅವ್ರು ಕೊಟ್ಟಿರೋದು. ಸೊ ಡ್ರೆಸ್ ಕೊಟ್ಟಿದ್ದಾರೆ. ವಾವ್, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಚೆನ್ನಾಗಿದೆ, ನೈಸ್. ಓ ಪಾ ಮಕ್ಕಳಿಗೆ ಕ್ರಾಪ್ ಟಾಪ್ ಬಂದಿದೆ ನೋಡಿ. ಆ್ಯಂಡ್ ಇದು ಸ್ಕರ್ಟ್ ಚೆನ್ನಾಗಿದೆ, ಇಷ್ಟ ಆಯಿತು. ನೆಕ್ಸ್ಟು ಇದು ನನ್ನ ಫ್ರೆಂಡ್ ಕೊಟ್ಟಿರೋದು. <laughs> ಏನು ಕೊಟ್ಟಿಯಾಳು ನೋಡೋಣ.
ಫ್ರೆಂಡ್?
ಓ ನೈಸ್, ಇವಳು ಕೂಡ ಬೆಳ್ಳಿ ಬಳೆ ಕೊಟ್ಟಿಯಾಳೆ. ಬಳೆ ಎಷ್ಟು ಚೆನ್ನಾಗಿದೆ ಅಲ್ಲ, ಒಂಥರ ಡಿಫ್ರೆಂಟಾಗಿದೆ. ಪುಟಾಣಿಗೆ ನೋಡೋಣ ಆಗತ್ತನ್ಸುತ್ತೆ ಅವಳ ಕೈಗೆ.
ಅದು ತೆಗೆದ್ಬಿಟ್ಟು ಇದು ಹಾಕು.
ಹ್ಞೂ, ಇದನ್ನು ಹಾಕುವ. Nice, thank you.
ಕೊಡು, ಫಸ್ಟ್ ಏನು ಬೇಡ. ಅದು ಚಿಕ್ಕದಾದ್ರೆ ಅದು ಹಾಕಮ್ಮ.
Okay, next ಹೋ ಇದೊಂದಿದೆ. ಇದು ನನ್ನ ಫ್ರೆಂಡ್ ಕೊಟ್ಟಿರೋದು, ಅಂದರೆ ಆಂಟಿ, ನನ್ನ ಫ್ರೆಂಡ್ ಆಂಟಿ ಕೊಟ್ಟಿರೋದು.
ರಿಂಗ್ಗಳು ಯಾರ್ಯಾರ್ದು ಅಂತ ಗೊತ್ತಾಗುತ್ತಾ? ಇಲ್ಲ ಅದಕ್ಕೆ ಹಾಕ್ತಾ ಇದ್ದೀರಾ?
ಇಲ್ಲ.
ಓ ನೈಸ್,
ನೋಡಿ, ಅವರು ಇಷ್ಟೊತ್ತಿಗೆ ತಿದ್ದಿದ್ದು.
ಸಖತ್ತಾಗಿದೆ.
ಹ್ಞೂ.
ಆ್ಯಕ್ಚುಲಿ ಗೆಜ್ಜೆ ಚೈನ್ ಕೊಟ್ಟಿದ್ದಾರೆ, I mean call chain. Wow, cute ಆಗಿದೆ, ನಂಗೆ ಇಷ್ಟ ಆಯಿತು.
ಇಲ್ಲ, ಈಗ ನನಗೆ
ಯಾ, ನಂಗೆ ಇಷ್ಟ ಆಯಿತು, ಚೆನ್ನಾಗಿದೆ, ಸೂಪರ್. ಆಂಟಿ ಕೇಳಿದ್ರು ಆ್ಯಕ್ಚುಲಿ ಇಷ್ಟ ಆಯಿತಾ, ಸೈಜ್ ಗೊತ್ತಾಗಲಿಲ್ಲ ನನಗೆ ಅಂತ ಅಂದ್ಬಿಟ್ಟು, ಬಟ್ it's cute, size ಮುಂದಕ್ಕೂ ಹಾಕೊಂಬೋದು, it's nice, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ಯಾ ತಮ್ಮ. ಓಕೆ, ನೆಕ್ಸ್ಟ್. ಓ ಗಾಡ್, ಇದು ಯಾರು ಕೊಟ್ಟಿರೋದಂತಲೇ ಗೊತ್ತಾಗಲ್ಲ, ಹೆಸರು ಏನಿಲ್ಲ.
ಹೆಸರಿಲ್ವಾ?
ಆ್ಯಕ್ಚುಲಿ ಏನು ಗೊತ್ತಾ, ಈ ಒಂದು ಫಂಕ್ಷನ್ ಮಾಡಿದಾಗ ಹೆಸ್ರು ಬರೆದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಇನ್ಫ್ಯಾಕ್ಟ್ ನನಗೆ ನೈನ್ ಡೇಸ್ ಫಂಕ್ಷನಲ್ಲೂ ಹಾಗೆ ಆಯಿತು. ಈ ಹೆಸರು ಇಲ್ದಿರ ಯಾರ್ದು ಅಮೌಂಟು, ಯಾರು ಕೊಟ್ಟಿದ್ದು, ಏನು ಎತ್ತ, ನಂಗೆ ತಲೆನೇ ಕೆಟ್ಟೋಯ್ತು. ಸೊ ಈ ಥರ ಕನ್ಫ್ಯೂಷನ್ಸ್ ಆಗುತ್ತೆ. ಸೊ ಹೆಸ್ರು ಬರೆದ್ಬಿಟ್ರೆ ಒಂಥರ ಬೆಟರ್ ಅಂತ ಅನಿಸುತ್ತೆ ನನಗೆ.
ಅವ್ರು ನೋಡ್ಬಿಟ್ಟು ಅವರೇ ಹೇಳ್ತಾರೆ ಬಿಡಿ.
ಹಾಂ ಹಾಂ ಓ ನೈಸ್ ಡ್ರೆಸ್ಸು. ಸೊ ಗೈಸ್, ಇವರು ಕೂಡ ಡ್ರೆಸ್ ಕೊಟ್ಟಿದ್ದಾರೆ,
ಬಟ್ ಯಾರು ಅಂತ ಗೊತ್ತಿಲ್ಲ.
ಯಾರಂತ ಗೊತ್ತಿಲ್ಲ. ಕ್ಯೂಟ್ ಆಗಿದೆ.
ಅವ್ರು ನೋಡ್ಬಿಟ್ಟು ಹೇಳ್ತಾರೆ ಆಮೇಲೆ ಯಾರು.
ಯಾ ಯಾರಂತ ಗೊತ್ತಿದ್ರೆ I mean ನಿಮ್ಗೆ ಗೊತ್ತಾಗತ್ತೆ ಅನ್ಸುತ್ತೆ ನೋಡಿದವ್ರಿಗೆ. ಅಂದರೆ ನನ್ನ ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಬಟ್ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಟಾಪು ಆ್ಯಂಡ್ ಚಡ್ಡಿ ನೈಸ್, ಚೆನ್ನಾಗಿದೆ. Thank you.
ಇದು ಇರ್ಬೇಕು, ಅವರೇ ಇರ್ಬೇಕು.
ಆ್ಯಂಡ್ ಇದು ಕೂಡ no name,
dress ಯಾರು ಹೇಳ್ತೀನಿ, ಡ್ರೆಸ್ ಎರಡು
no name. Wow, ಕ್ಯೂಟಾಗಿದೆ ಈ ಡ್ರೆಸ್, ಚೆನ್ನಾಗಿದೆ, ನೈಸ್, thank you. And ಇದಕ್ಕೆ ಚಿಕ್ಕದು ಚಡ್ಡಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
two ಐಟಮ್ಸು. ಅದು ಅದು ಓದಿ ಇದು
ಈ ಡ್ರೆಸ್ಸು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. Thank you. And next next ಬಂದು ಹಾಂ ಇದು ನಮ್ಮ ಮಮ್ಮಿ ಫ್ರೆಂಡ್ ಕೊಟ್ಟಿರೋದು, ಆಂಟಿ. ಸೊ ಅವರು ಕೂಡ ಕಾಟನ್ ಫ್ರಾಕ್ನ ಕೊಟ್ಟಿದ್ದಾರೆ.
ಎರಡು ಜೊತೆ ಕೊಟ್ಟವ್ರೆ, ಎರಡು ಜೊತೆ.
ಕಾಟನ್ ಮೆಟೀರಿಯಲ್ ತುಂಬ ಒಳ್ಳೆಯದು ಅಂತ ಕಾಟನ್ ಫ್ರಾಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಕೂಡ, ನೈಸ್, ಎರಡು ಚೆನ್ನಾಗಿದೆ. ನೆಕ್ಸ್ಟು
ಅದು ಆಟೋದಲ್ಲಿ ಕೊಟ್ಟಿರ್ಬೇಕು.
ಇದು ಗೊತ್ತಿಲ್ಲ ಯಾರು ಕೊಟ್ಟಿದ್ದಂತ, ಹೆಸರು ಇಲ್ಲ. ಆ್ಯಂಡ್ ಅವರು ಕೂಡ ಡ್ರೆಸ್ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ ಡ್ರೆಸ್, ನೈಸ್, ಚೆನ್ನಾಗಿದೆ,
ಚೆನ್ನಾಗಿದೆಲ್ಲ. ಅದು ಯಾರೋ ಇಲ್ಲ ಡ್ರೆಸ್
ನೈಸ್. ಎರಡು ಒಂದರಲ್ಲೇ ಇತ್ತಾ? ಸೊ ಸೊ ನೆಕ್ಸ್ಟ್ ಗಿಫ್ಟ್ ಬಂದು ನಮ್ಮ ಅತ್ತೆ ಮಗಳು ಕೊಟ್ಟಿರೋದು ಪಾಪುಗೆ ಅಂತ ಅಂದ್ಬಿಟ್ಟು. ಸೊ ಇದು ಕೂಡ ಡ್ರೆಸ್ಸು. ಆ್ಯಂಡ್ ಯಾ, ಇದು ಕೂಡ ಚೆನ್ನಾಗಿದೆ, ಕ್ಯೂಟಾಗಿದೆ, ನೈಸ್ ಕಾಟನ್ ಡ್ರೆಸ್, ಚೆನ್ನಾಗಿದೆ. ಚಡ್ಡಿ ಕೊಟ್ಟಿದ್ದು, ಚಡ್ಡಿ. ಸೊ ನೆಕ್ಸ್ಟ್ ಬಂದು ನೆಕ್ಸ್ಟ್ ಒಬ್ಬರು ಫುಲ್ ಈ ಥರ ಪ್ಯಾಕೆ ಕೊಟ್ಟಿದ್ದಾರೆ, ಗಿಫ್ಟ್ ಸೆಟ್ಟು. ಸೊ ಇದು ಕೂಡ ಚೆನ್ನಾಗಿದೆ.
ಮಮ್ಮಿ ಆಫೀಸ್ ಹೋಗ್ತಿದ್ರು.
ಹಾಂ ಯಾ ಇದು ಯಾರು ಅಂತ ಹೇಳಲಿಲ್ಲ, ಮಮ್ಮಿ ಆಫೀಸ್ ಅವ್ರು ಕೊಟ್ಟಿರೋದು. ಅಪ್ಪಾ ಚೆನ್ನಾಗಿದೆ.
ಇದು ಮಮ್ಮಿ
ನೆಕ್ಸ್ಟ್ ಬಂದು ಇದು ಎರಡು ಹಾಕ್ಬಿಟ್ಟಿದೆ ಇದರೊಳಗೆ.
ಅದ್ರೊಳಗೆ ಇನ್ನೂ ಯಾವ್ದು ಇದೆ?
ಇದರಲ್ಲಿ ಮೌ ಇನ್ನೂ ಎರಡು ಇದು ಇಲ್ಲಿ ಬಿದ್ದಿದೆ ನೋಡಿ ಕವರ್
ಕವರ್ಸು. ಇರಲಿ ಇರಲಿ, ಕೊಡೋದು ಆಮೇಲೆ ನೋಡೋಣ.
ಇದು. ಸೊ ಇದು ಕೂಡ ಹೆಸರಿಲ್ಲ. ಏ ವಾವ್, ಇದು ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಸ್ವೆಟರು ಸ್ವೆಟರು ಜೊತೆಗೆ ಎರಡು ಪ್ಯಾಂಟು, ಒಂದು ಮಾ ಒಂದು ನಿಮಿಷ ಪ್ಲೀಸ್.
ಯಾರೋ ತಮ್ಮ ಇಲ್ಲ ಇದೆ.
ಸ್ವೆಟರು, ಎರಡು ಪ್ಯಾಂಟು ಜೊತೆಗೆ ಒಂದು ಕ್ಯಾಪು ಮತ್ತು ಬರ್ಪ್ ಕ್ಲಾತ್. ಸೊ ಇದಿಷ್ಟು ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಗೊತ್ತಿಲ್ಲ ಹೆಸರು ಕೊ ಹೆಸರು ಹಾಕಿಲ್ಲ.
ಯಾರ್ದು?
ನೈಸ್.
ಏನು ಪ್ಯಾಂಟ್ ಅದ? ಪ್ಯಾಂಟು.
ಡ್ರೆಸ್ ಅಂತ ಹಾಕಪ್ಪ. ಯಾ ನೆಕ್ಸ್ಟು ಇದು ಕೂಡ ಹೆಸರು ಹಾಕಿಲ್ಲ.
ಕೊಡಮ್ಮ ಕವರು.
ಏನಮ್ಮ ಅವಳ ಬಾಯಿಗೆ ಅವಳ ಕೈಗೆ ಏನಾದ್ರು ಕೊಡಮ್ಮ ಅದನ್ನು.
ಅಯ್ಯೋ ಬಿಸಾಕ್ತಾಳ, ಪರ್ಸ್ ಕೊಟ್ರು ಅವನು. ಬಾಯಿಗೆ ಹಾಕ್ತಾಳೆ.
ಸೊ ನೆಕ್ಸ್ಟು ಇವರು ಕೂಡ ಹೆಸರು ಹಾಕಿಲ್ಲ, ಡ್ರೆಸ್ಸೇ ಕೊಟ್ಟಿದ್ದಾರೆ. ಡ್ರೆಸ್ಸು ನೈಸ್, ಇದು ಕೂಡ ಚೆನ್ನಾಗಿದೆ, ಕ್ಯೂಟಾಗಿದೆ frock, nice. Next no name guys, please next time ಯಾರಾದರೂ ಕೊಟ್ಟರೆ ನೇಮ್ ಬರೆದು ಕೊಡಿ.
ಇದೇನು ಕಲರ್ ಅಮಿತ್?
ಹ್ಞೂ
ಇದೇನು ಕಲರ್?
ಕಲರ ಪಿಂಕ್.
ನೆಕ್ಸ್ಟು ಇದು ಯಾರು ಕೊಟ್ಟಿದ್ದು ಗೊತ್ತಾ? ಗೊತ್ತಿಲ್ಲಲ್ಲ, ಹೆಸರಿಲ್ಲ.
ಎಲ್ಲ ಹೆಸರು ಹೆಸರಿಲ್ಲ, ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ.
ಇದು ಕೂಡ ಹೆಸರಿಲ್ಲ. ಆ್ಯಂಡ್ ಕ್ಯೂಟಾಗಿದೆ ಈ ಲಂಗ ಬ್ಲೌಸು.
ಲಂಗ ಬ್ಲೌಸು.
ಹಾಂ, ಲಂಗ ಬ್ಲೌಸ್ ಕೊಟ್ಟಿದ್ದಾರೆ, ಫುಲ್ ಚೆನ್ನಾಗಿದೆ ಒಂಥರ ಕಲರ್ ಕಾಂಬಿನೇಷನು ಅಷ್ಟೇ ಮತ್ತು ಡಿಸೈನು ಅಷ್ಟೇ. ಇದು ಲಂಗ, ಇದು ಬ್ಲೌಸ್, ಚೆನ್ನಾಗಿದೆ, ನೈಸ್. ನೆಕ್ಸ್ಟ್ ಇದು ಓಪನ್ ಮಾಡುವ.
ನನ್ನ ಫ್ರೆಂಡ್, ಆಫೀಸ್ ಫ್ರೆಂಡ್.
ಇದು ನಮ್ಮ ಮಮ್ಮಿ ಆಫೀಸ್ ಫ್ರೆಂಡ್ಸ್ ಕೊಟ್ಟಿರೋದಂತೆ, ಅವರು ಆ ಕಡೆಯಿಂದ ಹೇಳ್ತಾ ಇದ್ದಾರೆ. ಓ, ಇಲ್ಲೇ ಬರ್ದಿಯಾರೆ, ನೈಸ್. ಇದು ಇದು ಬೆಸ್ಟ್. ಆ್ಯಂಡ್ ಅವ್ರದ್ದು ಕೂಡ ಫ್ರಾಕು ಎಷ್ಟು ಕ್ಯೂಟಾಗಿದೆಯಲ್ಲ, ನೈಸ್.
ಆಫೀಸಲ್ಲ. ಕಾಫಿ ಕಲರ್ ಯಾರ್ದದು?
ಇದು ಕಾಫಿ ಕಲರ್ ಅಲ್ಲ, ಪರ್ಪಲ್ ಕಲರ್, ನೈಸ್, ಚೆನ್ನಾಗಿದೆ. Thank you.
Correct size ಆಗುತ್ತೆ ಅನ್ಸುತ್ತೆ ಇದಕ್ಕೆ.
ಹಾಂ, ಏ ಇದು ನೋಡಿದಿದ್ರೆ ಇವತ್ತು ಹಾಕಿ ಫೋಟೋಸ್ ತೆಗೆಸ್ಬೋದಿತ್ತು ಬಿಡು.
ಹ್ಞೂ ನೀನು ನೋಡ್ಬಿಡೋಣ ಆಮೇಲೆ.
ಸಿಕ್ಸ್ ಮಂತ್ಸಿಗೆ ಹಾಕಿದ್ರೆ ಆಯಿತು. ಇದೇ ನೋಡಿದ್ ಓ ನೋಡಿದ್ವಲ್ಲ.
ಆಯ್ತು, ಕೊಡು.
Purple colour frock.
ಹಾಂ,
ಯಾರದು?
ಇದು ಹೇಳ್ಬಿಡು, ಆಫೀಸ್, ಮಮ್ಮಿ ಆಫೀಸ್.
ಸೊ ನೆಕ್ಸ್ಟ್ ಬಂದು ಈ ಥರ ಹಿಮಾಲಯ ಬೇಬಿ ಕಿಟ್ ಕೊಟ್ಟಿದ್ದಾರೆ, ಗಿಫ್ಟ್ ಪ್ಯಾಕು. ಸೊ ಇದು ಬಂದು ನಮ್ಮ ಮಮ್ಮಿ ಆಫೀಸ್ ಫ್ರೆಂಡ್ ಕೊಟ್ಟಿರೋದು. ಸೊ ಚೆನ್ನಾಗಿದೆ.
ಯಾವ್ದು ಏನು?
ಸೊ ನೆಕ್ಸ್ಟು ಗಿಫ್ಟ್ ಬಂದು ನಮ್ಮ ಮಮ್ಮಿ ಆಫೀಸ್ ಫ್ರೆಂಡ್ ಕೊಟ್ಟಿರೋದು, ಅದನ್ನು ಓಪನ್ ಮಾಡುವ.
ಯತಿರಾಜ್ ಬರ್ಕೊಳ್ಳಿ.
ಅವ್ರ್ಯಾರು?
ಟಾಯ್ ಕೊಟ್ಟಿದ್ದಾರೆ, ನೈಸ್.
ಎಲಿಫೆಂಟ್.
ಹಾಂ, ಎಲಿಫೆಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಓ, ಇದಕ್ಕೆ ಶೆಲ್ ಹಾಕ್ಬೇಕನ್ಸುತ್ತೆ. ಯಾ, ಶೆಲ್ ಹಾಕಬೇಕು ಅದಾದ್ಮೇಲೆ. ಓ, ನಾನು ಈ ಥರದ್ದೊಂದು ತೊಗೊಬೇಕು ಅಂತಿದ್ದೆ, ಹೆಂಗೋ ಬಂತು. ನೈಸ್, ಕ್ಯೂಟಾಗಿದೆ. ಬೀರೇಶ್ ಅವರ ಚಿಕ್ಕಪ್ಪ ಕೊಟ್ಟಿರೋ ಗಿಫ್ಟ್, ಅಂದರೆ ಚಿಕ್ಕಮ್ಮ. ಓಪನ್ ಮಾಡುವ. ಅವರು ಆ್ಯಕ್ಚುಲಿ ನೈನ್ ಡೇಸ್ಗೆ ರಿಂಗ್ ಕೊಟ್ಟಿದ್ದರು. ಆ್ಯಂಡ್ ಇವಾಗ ಏನು ಕೊಟ್ಟಿದ್ದಾರೆ ನೋಡಬೇಕು.
ಡ್ರೆಸ್ ಏನಂತಂದು
Dress dress oh nice, ಇದು ಸಖತ್ತಾಗಿದೆ, ಕ್ಯೂಟ್ ಆಗಿದೆ ಅಲ್ಲ?
ಚೆನ್ನಾಗಿದೆ. ನೋಡಿ, ಇಲ್ಲೆಲ್ಲ ಹಾಕ್ಬೋದು.
ಇವೆಲ್ಲ ಹಾಕೈತಿ ಫೋಟೋ ತೆಗಿ.
ನೈಸ್ ಕಲರ್ ಸಖತ್ತಾಗಿದೆ, ನಂಗೆ ಒಂಥರ ಡಿಫ್ರೆಂಟಾಗಿ ಇದೆ, ಚೆನ್ನಾಗಿದೆ. Thank you. So next gift ಬಂದು ಇದು ಕೂಡ ನಮ್ಮ ಅತ್ತೆ ಮಗಳು ಮತ್ತು ಅವರ ಹಸ್ಬೆಂಡ್ ಕೊಟ್ಟಿರೋದು. ಸೊ
ತೇಜಸ್
ಎರಡೆರಡು ಕೊಟ್ಟಿದ್ದಾರಾ?
ಎಸ್,
ಎರಡು
ಎರಡು ಕೊಟ್ಟವ.
ಎರಡಲ್ಲ ಏನಿಲ್ಲ ಇರ್ಜಿ, ನೀನು ಸುಮ್ಮನೆ ಇರಜ್ಜಿ, ನಮ್ಮಪ್ಪ ಮೊದಲೇ ನನಗೆ ಇದು ಮಾಡುತ್ತೆ. ಗೈಸ್, ಇದು ನೋಡಿದ ತಕ್ಷಣ ನನಗೆ ಶಾಕ್ ಆಯಿತು. ಇಲ್ಲಿ ನೋಡಿ, ಏ this is cute, ಚೆನ್ನಾಗಿದೆ ನಿಜ, ಸಕ್ಕತ್ತಾಗಿದೆ. ಇದೊಂಥರ ಡಿಫ್ರೆಂಟಾಗಿ ಯಾರು ಈ ಥರ ಥಿಂಕ್ ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಸೊ ಯಾ, thank you, ತುಂಬ ಚೆನ್ನಾಗಿದೆ.
ಅದರಲ್ಲೇ ಬಂದಿರೋದೇನೋ.
ಹಾಂ, ಅದರಲ್ಲೇ ಬಂದಿರೋದು. ಇವಳು ಇವಳಿಗೊಂದು ಪಾಪು.
ಅದೇನು ನಾಯಿ ಮರಿನ ಏನದು?
ಏಯ್, ಇದು ಟೆಡ್ಡಿ, ನಾಯಿ ಮರಿ ಅಂತೆ,
ತೆಗಿಬೋದು ಅದು,
ಟೆಡ್ಡಿ ಟೆಡ್ಡಿ.
ತೆಗಿಬೋದು. ಇದು ಹಾಕೋರಲ್ಲ ಅಲ್ಲಿ.
ಟೆಡ್ಡಿ. ಹಾಂ, ಇರಲಿ, ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ನೈಸ್.
ಅವಳು ಸೀಮಂತಿಗೆ ಅದನ್ನೇ ಹಾಕೊಂಡು.
ಹ್ಞೂ,
ಕರೆಕ್ಟ್, ಅವಳು ಸೀಮಂತಕ್ಕೆ ಅದನ್ನೇ ಹಾಕೊಂಡು ಹೋಗ್ಬೇಕು. ಇದಾಯ್ತಲ್ಲ.
ಅದು ಸಖತ್ತಾಗದೆ.
ಸೊ ನೆಕ್ಸ್ಟು ಇದು ಭಾರಿ ಗಿಫ್ಟು, ದೊಡ್ಡದು. I think ಇದು ಕೂಡ ಡ್ರೆಸ್ಸೇನೆ.
ಯಾರ್ದಮ್ಮ?
ಯಾರು ಕೊಟ್ಟಿರೋದು ಇದು? ಯಾರೋ ಕೊಟ್ಟರು, ನನ್ಗೆ ಮರ್ತೋಗ್ಬಿಟ್ಟಿದೆ. ಮೇ ಬಿ ನನ್ನ ಫೋಟೋಸ್ ನೋಡಿದಾಗ ಗೊತ್ತಾಗತ್ತೆ ಅನ್ಸುತ್ತೆ ಇದು ಯಾರು ಕೊಟ್ಟರು ಅಂತ. Oh God,
ಹ್ಞೂ, ಫೋಟೋದಲ್ಲಿ ಗೊತ್ತಾಗುತ್ತೆ.
ಸಖತ್ತಾಗದೆ,
show oh my god, ಮಾ ಯಾರು ಕೊಟ್ಟಿದ್ದಿದು?
ಸಖತ್ತಾಗದೆ, ಚೆನ್ನಾಗದೆ.
ವಾವ್, ಸಕ್ಕತ್ತಾಗಿದೆ, ಎಷ್ಟು ಗ್ರ್ಯಾಂಡ್ ಇದೆ ನೋಡು, ಸೂಪರ್ಬ್, ಸಕ್ಕತ್ತಾಗಿದೆ ನಿಜವಾಗ್ಲು. ಯಾರು ಕೊಟ್ಟಿದ್ದಿರೋ ಸಕ್ಕತ್ತಾಗಿದೆ, ಯಾರು ಸೆಲೆಕ್ಷನ್ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. ಆ್ಯಂಡ್ ಹಿಂದೆಗಡೆ ಕೂಡ ಈ ಥರ ಇದೆ ನೋಡಿ.
ಏನು ಕಲರ್ ಏನು ಕಲರ್ ಅದು?
ಇದು ಏನು ಕಲರ್ ಅಂತ ಹೆಂಗೆ ಹೇಳೋದು? ಆನಿಯನ್ ಕಲರ್, ಆನಿಯನ್ ಕಲರ್, ಸಕ್ಕತ್ತಾಗಿದೆ.
ನೋಡು.
ವಾವ್, ಸೋ ಕ್ಯೂಟ್, ಚೆನ್ನಾಗಿದೆ, ಚೆನ್ನಾಯ್ತಲ್ಲ ಇದು?
ನಿಮ್ಮ ಆಫೀಸಲ್ಲಿ ಇರ್ಬೇಕಾ?
ನೋಡಿ.
ಹಾಂ,
ಅದು ಆ ಟೈಮಲ್ಲೇ ಗೊತ್ತಾಗೋದು ಅದು.
okay, last but not the least, ನನ್ನ ಫ್ರೆಂಡ್ ಕೊಟ್ಟಿರುವಂಥ ಗಿಫ್ಟನ್ನ ಓಪನ್ ಮಾಡುವ ಸಮಯ. ಎಲ್ಲಿ ಕೊಟ್ಟಿದ್ದಾಳೆ ನೋಡಿ, ಅವಳ ಹೆಸರು ಆ್ಯಂಡ್ ಫ್ಯಾಮಿಲಿ ಅಂತ ಕೇಳಿ. ಸೊ ಇದು ಓಪನ್ ಮಾಡುವ. ಸೊ ಇವಳು ಏನಪ್ಪ ಮೂರು ಗಿಫ್ಟ್ ಕೊಟ್ಟಿದ್ದಾಳೆ.
ಬಟ್ಟೆ.
ಇರು, ಇನ್ನೂ ಒಂದು ಗಿಫ್ಟ್ ಒಳಗೆ ಹಂಗೆ ಇದೆ. <laughs> ಸೊ ಇದು ಫ್ರಾಕ್ ಕೊಟ್ಟಿಯಾಳೆ, ಇದು ಚೆನ್ನಾಗಿದೆ ಒಂಥರ ಅಲ್ಲ,
ಚೆನ್ನಾಗಿದೆಯಲ್ಲ?
ಕಾಟನ್ ಚೆನ್ನಾಗಿದೆ.
ಕ್ಯೂಟಾಗಿ ಚೆನ್ನಾಗಿದೆ, ನೈಸ್,
ಬಟ್ಟೆಗಳಂತೂ ತೆಗಿಲೇಬೇಡ.
ತೆಗಿಯಂಗೆ ಇಲ್ಲ. ಆ್ಯಂಡ್ ಇದು ಇದು ಜಂಪ್ ಸೂಟ್ ಕೊಟ್ಟಿಯಾಳೆ ಪಾಪುಗೆ, ನೈಸ್. ಆ್ಯಂಡ್ ನೆಕ್ಸ್ಟು ಒಂದು ಗಿಫ್ಟ್ ಕೂಡ ಕೊಟ್ಟಿಯಾಳೆ, ಇದು ಓಪನ್ ಮಾಡಿ ನೋಡುವ.
ಇದು ಬೇಕಾ?
ನಿದ್ದೆ ಕಣಮ್ಮ, ನಿದ್ದೆ ನಿದ್ದೆ ನಿದ್ದೆ.
ಇದು ಅಲ್ಲೋಡು.
ಹ್ಞೂ,
ನಮ್ಮನೆ ಬಾಯಿಗೆ ಹೊಟ್ಟೋಗುತ್ತೆ.
ಆ್ಯಕ್ಚುಲಿ ಇದನ್ನು ಅರಿಯೋಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಕವರು. ಆದರೆ ಅರ್ಧೇ ಹೋಯ್ತು ನೋಡಿ.
ಕೊಡೋ ಅದು ಕೈ ಕೊಡಮ್ಮ, ಅವ್ರ ಕೈಗೇನ?
ಓ, ಇದು ನಾವು ತಗೋಬೇಕು ಅಂತಿದ್ವಿ ಇದು. ಅಯ್ಯ ಅಯ್ಯ.
ನಿದ್ದೆ ಕಣಮ್ಮ, ಜೋಲಿಗೆ ಹಾಕೊಂಡು ಹೋಗು.
ನೋಡು.
ಆ ಆ ಬಾಕ್ಸ್ ಕೊಡಮ್ಮ, ನೀ ಇಟ್ಕೊಂಡಿದ್ದಲ್ಲ ಅದು ನೋಡ್ತಿತ್ತು ಅದು.
ಬಾಯಿಗೆ ಹಾಕೊಳ್ಳೋದು ಕಣಪ್ಪ.
ಸೊ ಇದು ಕೂಡ ಒಂದು ಗೇಮ್. ಇದು ಆ್ಯಕ್ಚುಲಿ ಡಕ್ದು ಬರುತ್ತೆ, ಬಟ್ ಇದರಲ್ಲಿ ಟ್ವೀಟಿ, ಇದೇನಿದು, ಇದು ಏನೋ ಹೆಸರು ಬರುತ್ತೆ,
ಸುಡು.
cute cat
ಜೋಲಿಗೆ ಹಾಕೋಗಮ್ಮ, ಮಲ್ಕತ್ತದ.
cat cat slide. So ಇದನ್ನು ಸೆಟಪ್ ಮಾಡಬೇಕು. ಇದಕ್ಕೂ ಕೂಡ ಏನದು ಅದೇನಂತಾರೆ, ಶೆಲ್ ಹಾಕಬೇಕು. ಅಯ್ಯೋ,
ತಗೋಪ್ಪ, ತಗೊಳ್ಳಿ.
ಜೋಲಿಗೆ ಹಾಕು.
ಇದಕ್ಕೂ ಕೂಡ ಶೆಲ್ ಹಾಕಬೇಕು. ಶೆಲ್ ಹಾಕಿದ್ಮೇಲೆ ಅವಳಿಗೆ ಆಟ ಆಡೋದಕ್ಕೆ ಕೊಡ್ತೀನಿ. ಸೊ ಯಾ, ಮುಗೀತು ಗಿಫ್ಟ್ಗಳ ಸುರಿಮಳೆ ಮುಗೀತು. ನನಗಂತೂ ತುಂಬ ಖುಷಿ ಆಯಿತು ಗಿಫ್ಟ್ನ ಓಪನ್ ಮಾಡಿ. ಸೊ ಏನಪ್ಪ ಅಂದರೆ ಗಿಫ್ಟ್ಗಳಿಗಿಂತ ಹೆಚ್ಚಾಗಿ ನನಗೆ ನೀವುಗಳೆಲ್ಲ ಬಂದು ಅಲ್ಲಿ ಪ್ರೆಸೆಂಟ್ ಆಗಿದ್ದೆ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾಮಕರಣ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಗಿಫ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ, ನನಗೆಲ್ಲನೂ ಇಷ್ಟ ಆಯಿತು. Thank you so much ನಮಗೋಸ್ಕರ ಹುಡುಕಿ ಸೋರ್ಸ್ ಮಾಡಿ ಗಿಫ್ಟ್ನ ತಂದುಕೊಟ್ಟಿದ್ದೀರ. ಆ್ಯಂಡ್ ಅಮೌಂಟ್ ಹಾಕ್ದವರು ಅಷ್ಟೇ, ತು thank you so much. ನಾವೇನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಸ್ಟಿಲ್ ಅದು ನಿಮ್ಮ ಖುಷಿ, ನಿಮ್ಮ ಪ್ರೀತಿ. ಸೊ ಯಾ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so much watching. Bye.